ನಾರಾಯಣ ನಮಸ್ಕಾರ.
ಹಾಂ ನಮಸ್ತೆ.
ಏನು ಗಾಡಿ ಅಪ್ಸೆಟ್ ಆಗಿದೆ ಅಂತಲ್ಲ ನಿಮ್ಮೂರವ್ರ ಹತ್ರ?
ಹಾಂ, ಗೇಟಲ್ಲಿ ಬಸ್ಸು ಇದು ಓಮಿನಿ.
ಹಾಂ ಹಾಂ
ಅದು ಆಕ್ಸಿಡೆಂಟ್ ಆಗಿ ಬಸ್ ಅಲ್ಲೇ ಹಳ್ಳಕ್ಕೆ ಬಿದ್ಕೊಂಡು ಐತರಿ ಸೈಡ್ಗ ನಮ್ಮ ನೀರಾಳ ಗೇಟು.
ಹಾಂ ಹಾಂ. ಹೌದಾ? ಯಾರಿಗೇನಾಗಿಲ್ವಣ್ಣ?
ಏನು ಆ ಡ್ರೈವರ್ಗೆ ಒಂದು ಸ್ವಲ್ಪ ಬಸ್ನವನಿಗೆ ಸೀರಿಯಸ್ ಅಂತೀರು, ಇನ್ನು ಉಳ್ದವರೆಲ್ಲ ಸಣ್ಣ ಪುಟ್ಟ ಏಟಾಗದ ಎಲ್ಲ ಕರ್ಕೊ ಹೋಗೋದು ಹಾಸ್ಪಿಟ್ಲ್ಗೆ.
ಹಾಂ ಹಾಂ. ಯಾವ ಹಾಸ್ಪಿಟ್ಲ್ ಅಣ್ಣ?
ಗೊತ್ತಿಲ್ಲ, ನಾವು ಹೋಗೋದು ಕೊಟ್ಟಗಿರು.
ಎಷ್ಟು ಗಂಟೆಲಿ ಆಗಿದೆ ಅದು?
ಅದು ಒಂದು 9:30.
ಹಾಂ ಹಾಂ ಹಾಂ.
ಹಾಗಾದ್ರೆ ಅಲ್ಲೇ ಜನ ಅವರ ಸುಮಾರು, ಇನ್ನೂ ಜನಗಳು ಅಲ್ಲೇ ಅವರ, ಪೊಲೀಸ್ ಗೀಲೀಸ್ ಎಲ್ಲ ಅಲ್ಲೇ ಅದ.
ಹೌದಾ?
ಹಾಂ.
ಬಸ್ ಎತ್ತೂರಣ್ಣ?
ಎತ್ತಿಲ್ಲ ಎತ್ತಿಲ್ಲ, ಬಸ್ ಎತ್ತಿಲ್ಲ, ಅಲ್ಲೇ ಅದ.
ಹಾಂ, ಓಮಿನಿಯವ್ರಿಗೆ ಏನಾಗಿಲ್ವಾ?
ಓಮಿನಿ ಅವ್ನಿಗೇನೋ ಸಣ್ಣ ಪುಟ್ಟ ಅವನಿಗೂ ಏಟಾಗಿದ್ದಂತ.
ಹಾಂ ಹಾಂ
ಅವನೇನೋ ಇದು ಪೋಲ್ಸ್ ಹಾಕೊಂಡು ಮೇಲಿಂದ ಬತ್ತಿದ್ದಂತ, ಅದು ಕರೆಕ್ಟಾಗಿ ಡ್ರೈವರ್ ಹೊಡೆದದ, ಬಸ್ಸಿನ ಡ್ರೈವರ್ಗ. ಪೋಲ್ಸು ಓಮಿನಿ ಮೇಲೆ ಟಾಪ್ ಕಟ್ಕೈತಂತ ಬಡಿದು.
ಹಾಂ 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 ಹಾಂ
ಅವ್ನು ಅವಾಯ್ಡ್ ಮಾಡಕ್ಕೆ ಹೋಗಿ ಅವನು ಅಲ್ಲಿ ಬಿದ್ದವನ, ಹಳ್ಳಕ್ಕೆ ಬಿದ್ದುಬಿಟ್ಟವನ. ಅವನು ಮೇಲೆ ಮೇಲೆ ಅದ ಓಮಿನಿ, ಅವನಿಗೇನು ಹೆಚ್ಚಿಗೆ ಏಟಾಗಿಲ್ಲ ಅನ್ಸುತ್ತೆ.
ಹಾಂ ಹಾಂ.
ಹಾಂ
ಸರಿ ಸರಿ ಅಣ್ಣ, ಅದಕ್ಕೆ ಕೇಳಿದೆ.
ಹಾಂ. ಎಲ್ಲಿ ಒಳಗಿರೋರ್ಗೆ ಏಟಾಗ್ದಂತ ಇದ್ದ ಅವರು ಪಾಪ ಬಿದ್ದಿದ್ದು ನೋಡಿದ್ರೆ ಅಷ್ಟು ಹಳ್ಳಕ್ಕೆ ಬಿದ್ದ ಬಸ್ಸು ಹಾಗಿರುತ್ತೆ ಮೋಸ್ಟ್ಲಿ.
ಹಾಂ ಹಾಂ ಹಾಂ. ಇದು ಬಸ್ ಎಲ್ಲಿಂದ ಹೋಗ್ತಿತ್ತಣ್ಣ?
ಅದು ಬನ್ನೂರಿಂದ ಹೋಯ್ತಿತ್ತು, ಇವನು ಒಮಿನಿ ಮೈಸೂರಿಂದ ಬರ್ತಿದ್ನ.
ಹಾಂ ಹಾಂ. ಎಲ್ಲಿ ಓಮಿನಿ? ಓಮಿನಿಲಿ ಪೋಲ್ಸ್ ಕಟ್ಕೊಂಡಿದ್ನಾ?
ಒಮಿನಿ ಮೈಸೂರು ಮೇಲೆ ಕಟ್ಕೊಂಡಿತ್ತಂತ ಟಾಪ್ಗ.
ಅಯ್ಯಯ್ಯ, ಎಷ್ಟು ಏನಕ್ಕೆ ಅದು?
7-8. ಹಾಂ, ಏನಕ್ಕೆ ತಕೊಯ್ತಿದ್ನೋ, ಯಾತ್ಕೋ ತಕೊಯ್ತಿದ್ನೋ ಮತ್ತೆ.
ಅಲ್ಲ, ಓಮಿನಿಲಿ ಪೋಲ್ಸ್ ಹೆಂಗೆ ಕಟ್ಟಿರ್ತಾನೆ? ಎಷ್ಟು ಪೋಲ್ಸು?
ಏ ಟಾಪ್ ಅಂತ ಏನೋ ಒಂದು 7-8 ಇದ್ವಂತ.
ಹಾಂ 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 ಹಾಂ
ಅವು ಮೇಲೆ ಕಟ್ಕೊಂಡವನ
ಹಾಂ ಹಾಂ
ಪಕ್ಕಕ್ಕೆ ಬಂದ್ಬಿಟ್ಟವನ ಅವನು, ಆ ಕಡೆ ಕೆಲಸಲ್ವತ್ತು.
ಹಾಂ. ಎಲ್ಲ ಮೈಸೂರು KR ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರೆ ಹೆಂಗೆ ಅಂತ?
ಗೊತ್ತಿಲ್ಲ, ಅಲ್ಲಿಗೆ ಹೋಗಿ ನೀವು ಅಲ್ಲಿಗೆ ಹೋದ್ರೆ ಗೊತ್ತಾಯ್ತ, ಅಲ್ಲೇ ಎಲ್ಲ ಪೊಲೀಸ್ ಗಿಲೀಸ್ ಎಲ್ಲ ಅದ.
ಸರಿ ಸರಿ ಅಣ್ಣ, ಆಯಿತು, ಓಕೆ ಅಣ್ಣ.
ಆಯ್ತು.
ಹಲೋ
ಕೃಷ್ಣ ಅವರೇ, ಏನು ಆಕ್ಸಿಡೆಂಟ್ ಆಗಿದೆ ಅಂತಲ್ಲ ಬಸ್ಸು ನಿಮ್ಮೂರು ಗೇಟಲ್ಲಿ?
ಹೇಳಿ. ಹಾಂ, ಅದೇ ಅದೇ ಅಣ್ಣ.
ಹಾಂ
ಹಾಂ, ಅದೇ ಒಂದು ಅಪ್ಸೆಟ್ ಆಗ್ಬಿಟ್ಟದ ಯಾವುದೋ ಬೆಳ್ಕೊಳ್ಳಿ ಬಸ್ಸು, ಮಳವಳ್ಳಿ ಗೌರ್ಮೆಂಟ್ ಬಸ್ಸು.
ಹಾಂ ಹಾಂ
ಒಂದು
ಹಾಂ
ಅದು ಕೆಳಗೆ
ಹಾಂ ಹಾಂ
ಎಲ್ಕ ಸಣ್ಣ ಪುಟ್ಟ ಏಟು.
ಹಾಂ ಹಾಂ.
ಆಮೇಲೆ ಎಲ್ಲ ಕರ್ಕೊಂಡು ಹಾಸ್ಪಿಟ್ಲಿಗೆ
ಯಾವ ಹಾಸ್ಪಿಟ್ಲು?
ಪ್ರಾಣ ಯಾವ ಎಲ್ಲ ಹಾಸ್ಪಿಟ್ಲ್ಗಳು ಯಾವ್ಯಾವ ನಾಲ್ಕೈದು ಆಂಬುಲೆನ್ಸ್ ಬಂದಿದೆ, ಅಲ್ಲೆಲ್ಲ ಕರ್ಕೊ ಹೋಗೋರ.
ಹಾಂ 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 ಹಾಂ. ಎಲ್ಲ ಮೈಸೂರು ಕಡೆನಾ?
ಅಣ್ಣ ಯಾರು ಅಂತ ಗೊತ್ತು? ಹಾಂ ಅಣ್ಣ, ಯಾರು ಅಂತ ಗೊತ್ತಾಯ್ತಿಲ್ಲ.
ನಾನು ಬಂದು ನಾಗರಾಜು ಮೀಡಿಯಾ.
ಹಾಂ ಹಾಂ, ಅದೇ ಅದೇ, ಹಾಂ ಹೇಳಣ್ಣ.
ಅದಕ್ಕೇನೆ ಮಾಹಿತಿ ತಗೊಳಕ್ಕೆ ಒಂದು ಸುದ್ದಿ ಮಾಡ್ತಾಯಿದ್ದೆ.
ಹಾಂ, ಅದೇ ಈಗ ಪ್ರಾಣಾಪಾಯ ಯಾರಿಗೂ ಏನಿಲ್ಲ.
ಹಾಂ
ಈಗ ಸದ್ಯಕ್ಕೆ ಎಲ್ಲರೂ ನಾಲ್ಕೈದು ಆಂಬುಲೆನ್ಸ್ ಬಂದಿದೆ, ಎಲ್ಕ ಕರ್ಕೊ ಹೋಗೋರ, ಸಣ್ಣ ಪುಟ್ಟ ಏಟು ಅಷ್ಟೇ.
ಹಾಂ ಹಾಂ ಹಾಂ
ಡ್ರೈವರ್ಗೆ ಒಂದು ಸ್ವಲ್ಪ ಮೇಜರಾಗಿ ಆಗದ ಅಂತಂದಿದ್ರು, ಅವನು ಏನು ಅವನಿಗೂ ಪ್ರಾಣಾಪಾಯ ಇಲ್ವಂತ.
ಹಾಂ ಹಾಂ ಹಾಂ
ಅದೇ ನೀರ್ನಾಳ ಅದು ಟಾರ್ ಪ್ಲಾಂಟಿಂದ ಕೆಳಗೆ ಬರ್ತಿದ್ರಲ್ಲ, ಆ ಸೇತುವೆ ಅದಲ್ಲ, ಆ ಸೇತುವೆಯಿಂದ ಮುಂದಕ್ಕೆ ಒಂದು ಓಮಿನಿ ಗಾಡಿ ತಪ್ಸಕ್ಕೆ ಹೋಗಿ ಅದಕ್ಕೆ ಬೀಳು.
ಹಾಂ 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 ಹಾಂ. ಹ್ಞೂ.
ನೀವು ಹೋಗಿದ್ರಣ್ಣ ಸ್ಪಾಟ್ಗೆ?
ಹಾಂ, ಹೋಗಿದ್ದೆ ಹೋಗಿದ್ದೆ.
ಹಾಂ ಹಾಂ, ಹಾಗಾದ್ರೆ ಬಸ್ಸು ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿದೆಯಾ?
ಇಲ್ಲ, ದಬಕ್ಕಂದ ಅಷ್ಟೇ ಡ್ಯಾಮೇಜ್ ಆಗದ, ದಬಕ್ಕಂದ.
ಹಾಂ ಹಾಂ.
ಡೈರೆಕ್ಟ್ ಗದ್ದೆ ಒಳಗೆ ಬಿದ್ದೋಗದ.
ಹೌದಾ?
ಹಾಂ, ಹತ್ತಿರ ಬನ್ನೂರಿಂದ ಬರ್ಬೇಕಾದ್ರೆ ಲೆಫ್ಟ್ ಸೈಡು.
ಹಾಂ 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 ಹಾಂ.
ಸೇಫ್ ಏನು ಮುಂದ್ಕಣ.
ಹಾಂ, ಸರಿ ಸರಿ ಸರಿ. ಫೋಟೋ ವೀಡಿಯೋ ಇದ್ದರೆ ಒಂಚೂರು ಕಳಿಸಿ ಅದು.
ಹಾಂ, ನಮ್ಮ ಹುಡುಗಿದಂತ ಕಳಿಸ್ಕೊಡ್ತೀನಿ ರೀ.
ಹಾಂ, ಕಳಿಸಿ ಒಂಚೂರು ಬೇಗ, ಯಾರಿಗಾರು ಹೇಳ್ಬಿಟ್ಟು ಕಳಿಸಿ.
ಈ ನಂಬರ್ ಕಳ್ಸ್ಕೊಡ್ತೀನಿ ಈಗ.
ಹಾಂ, ಓಕೆ ಓಕೆ.